Shukra ಭಗವಂತರು ಸಹ ಒಂದು ರಾಶಿಯಲ್ಲಿ 30 ದಿನಗಳ ಕಾಲ ಇರ್ತಾರೆ. ಯಾವಾಗ Shukra ಭಗವಂತ ಒಂದು ರಾಶಿಗೆ ಪ್ರವೇಶವನ್ನು ಮಾಡ್ತಾರೋ ಆ ರಾಶಿಗೆ ಶುಕ್ರದಶೆ ಆರಂಭವಾಗುತ್ತೆ. Shukra Graha ಒಂದು ರಾಶಿಗೆ ಪ್ರವೇಶವನ್ನು ಮಾಡ್ದ ಅಂತ ಅಂದರೆ ಅದಕ್ಕೆ ಅವರಿಗೆ ಹಣಕಾಸಿನ ಅನುಕೂಲ ತುಂಬ ಚೆನ್ನಾಗಿರುತ್ತೆ. ಈಗಿನ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ Shukra Graha Kumba Rashi ಗೆ ಪ್ರವೇಶವನ್ನು ಮಾಡ್ತಾರೆ. Kumba Rashi ಯಲ್ಲಿ ಪ್ರವೇಶವನ್ನು ಮಾಡಿದಂತಹ Shukra Graha ಆ ರಾಶಿಯಲ್ಲಿರುವಂತಹ ಶನಿಗ್ರಹ, ಇವೆರಡು ಮಿತ್ರಗ್ರಹಗಳು. ಮಿತ್ರಗ್ರಹ ಜೊತೆಯಲ್ಲಿ ಯಾವಾಗ ಮಿತ್ರಗ್ರಹ ಸೇರ್ಕೊಳ್ತಾನೋ ಅಲ್ಲಿ ಆಗುವಂಥ ಅನಿಷ್ಟಗಳನ್ನು, ಕಷ್ಟಗಳನ್ನು ಕಡಿಮೆ ಮಾಡ್ತಾರೆ.
ರಾಶಿ ಜೊತೆ ಬೇರೆ ರಾಶಿಗಳಿಗೂ ಅನುಕೂಲ ಆಗುತ್ತೆ ಅಂತ.
ಈ Kumba Rashi ಯ ಜೊತೆಯಲ್ಲಿ Shukra Graha ಸ್ಥಾನಗಳನ್ನು ತೆಗೆದುಕೊಂಡು ಹೋಗ್ತಿರ್ತೀವಿ. ಅಂದರೆ ಪಂಚಮ ಸ್ಥಾನ, ಅದೇ ರೀತಿಯಾಗಿ 9ನೇ ಸ್ಥಾನ, 11ನೇ ಮನೆಯಲ್ಲಿ ಬಂದಾಗ ಇವೆಲ್ಲವೂ Shukra ನಿಗೆ ಬಹಳ ಅನುಕೂಲಕರವಾದಂತಹ ಸ್ಥಾನಗಳು ಸಿಗುತ್ತೆ. ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, ಮೂರನೇ ಸ್ಥಾನದಲ್ಲಿ ನಮಗೆ ಮೇಷರಾಶಿ ಬರುತ್ತೆ. ಮೇಷರಾಶಿಗೆ 7.5 ಆರಂಭ. Shukra Grahana ಸ್ಥಾನ ಜನವರಿ ಬಂದಿರೋದ್ರಿಂದ Kumba Rashi ಗೆ ಅವ್ರಿಗೂ ಸ್ವಲ್ಪ ಅನುಕೂಲವಾಗುತ್ತೆ. ಅಲ್ಲಿಂದ ಪಂಚಮ ಸ್ಥಾನಕ್ಕೆ ಹೋದಾಗ ಮಿಥುನ ರಾಶಿಗೆ ಅನುಕೂಲವಾಗುತ್ತೆ. ಅದೇ ರೀತಿಯಾಗಿ ಪಂಚಮದಿಂದ ಆ ನವಮ ಸ್ಥಾನಕ್ಕೆ ಕನ್ಯಾ ರಾಶಿಯವರಿಗೆ ಬಹಳ ಅನುಕೂಲವಾಗುತ್ತೆ. 11ನೇ ಮನೆಯಲ್ಲಿ ಬರುವಂತಹ ಧನುಸ್ ರಾಶಿಗೂ ಅನುಕೂಲವಾಗುತ್ತೆ. ಇದೆಲ್ಲವೂ ಸಹ Shukra ನ ದೆಸೆಯಿಂದ ಬರುವಂಥ ಯೋಗಗಳು. ಈ ಯೋಗದಿಂದ ನಾನು ಹೇಳ್ಬೋದು, ಇಲ್ಲ ಆ ರಾಶಿಗೆ ಕೆಟ್ಟದಾಗಿತ್ತು, ಆ ರಾಶಿಯಲ್ಲಿ ಒಳ್ಳೆಯ ಸ್ಥಾನಗಳಿಲ್ಲ, ಈ ರಾಶಿಗೆ ಅಂತ ಶುಭ ಸೂಚನೆಗಳೇ ಸಿಕ್ಕಿದ್ದಿರಲಿಲ್ಲ, ಇದೆಲ್ಲ ಈಗ ಹೇಗೆ ಅಂತ ಅಂದರೆ Shukra ದಶೆಯಿಂದ ಎಲ್ಲವೂ ಅನುಕೂಲವಾಗುತ್ತೆ. Shukra ಅವನು ಹಣಕಾಸಿನ ಕಾರಕ, ಶುಭ ಕಾರ್ಯಗಳ ಕಾರಕ, ಮಾಂಗಲ್ಯ ಕಾರಕ, ಮನೋಕಾರಕ, ಎಲ್ಲದಕ್ಕೂ ಸಹ Shukra Grahana ಪ್ರವೇಶ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಒಂದು ಬಾರಿ Shukra Graha ಬಂದರೆ ಎಷ್ಟೋ ಸಂಕಷ್ಟದಲ್ಲಿರುವಂಥ ಜೀವನವನ್ನು, ಕುಟುಂಬವನ್ನು ಆ ಸಂಕಷ್ಟಗಳಿಂದ ಪಾರು ಮಾಡುವಂತಹ ಯೋಗ Shukra ಬಲದಲ್ಲಿ ಕೂಡಿರುತ್ತೆ. ಆದ್ದರಿಂದ ಈ Shukra Grahದಿಂದ Shukra Graha ಪ್ರವೇಶದಲ್ಲಿರುವಂಥ ಜನ್ಮರಾಶಿಯಿಂದ ಹಿಡಿದು ಪಂಚಮ ಸ್ಥಾನ, ನವಮ ಸ್ಥಾನ ಮತ್ತು ಏಕಾದಶ ಸ್ಥಾನ ಇವೆಲ್ಲವೂ ಸಹ ಅನುಕೂಲಕರವಾದಂತಹ ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ. ಅದು Shukra ನ ದಶೆಯಿಂದ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.
ಅದೆಷ್ಟು ತಿಂಗಳಿರುತ್ತೆ?
ಇದು ಒಂದು ತಿಂಗಳ ಕಾಲ ಈ Shukra ನ ಸ್ಥಾನದ ಯೋಗ ಒಂದು ತಿಂಗಳ ಕಾಲ ಬರುತ್ತಷ್ಟೇ. ಆದರೆ ಒಂದು ತಿಂಗಳ ಕಾಲ ಬಂದಂತಹ ಯೋಗ ನಿಮಗೆ ಸುಮಾರು ದಿನಗಳ ಕಾಲದ ಸಂಕಷ್ಟವನ್ನು ಬೇಗ ಪರಿಹಾರವನ್ನು ಮಾಡುತ್ತೆ. ಸುಮಾರು ಇಂದಿನ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ, ಮುಂದಿನ ಸಮಸ್ಯೆಗೆ ಅದು ಅನುಕೂಲವನ್ನು ಮಾಡಿಕೊಟ್ಟು ಹೋಗುತ್ತೆ. ಅದು ಒಂದು ತಿಂಗಳ ಕಾಲದ ಯೋಗ ಅಷ್ಟು ಪವರ್ಫುಲ್, ಅಷ್ಟು ದೊಡ್ಡ ದೊಡ್ಡ ಮಟ್ಟದ ಅನುಕೂಲವನ್ನು ಮಾಡಿ ಹೋಗುವಂತಹ ಯೋಗ Shukradesheಯ Shukra ಭಗವಂತನ ಸ್ಥಾನದ ಯೋಗ ಅಂತ ಸಂದರ್ಭದಲ್ಲಿ ಹೇಳ್ಬೋದು.